ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಸಂಚಿಕೆಯಲ್ಲಿ ದ್ವಿತೀಯ ಪಿಯುಸಿ ವರ್ಕ್ಶೀಟ್ ಅಂದರೆ ಈ ಮಿಡ್ ಟರ್ಮ್ ಎಕ್ಸಾಮ್ ಬರ್ತಾ ಇದೆಯಲ್ಲ, ಹಾಗಾಗಿ ಪ್ರತಿ ಲೆಸನಿನ ವರ್ಕ್ಶೀಟನ್ನು ನೋಡ್ತಾ ಹೋಗೋಣ. ಅದ್ರ ಮತ್ತು ಇಂಪಾರ್ಟೆಂಟ್ಗಳು ಕ್ವಶನ್ಗಳು, ಯಾವೆಲ್ಲ ಕ್ವಶನ್ಗಳು ಬೋರ್ಡಿಂದ ಬರ್ಬೋದು ಮಕ್ಕಳಿಗೆ, ಆ ರೀತಿಯಾಗಿರುವಂಥ ಕೆಲವು ಇಂಪಾರ್ಟೆಂಟ್ ಕ್ವಶನ್ಗಳ ಮೂಲಕ ವರ್ಕ್ಶೀಟನ್ನು ರಚಿಸಲಾಗಿದೆ. ಆ ವರ್ಕ್ಶೀಟನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಪ್ರತಿ ಲೆಸನ್ನಿಗೂ ಇದೆ, ಮಿಡ್ ಟರ್ಮಿನ ಪ್ರತಿ ಲೆಸನಿಗೂ, ಆಲ್ the ಲೆಸನಿಗೂ ಮಾಡಿರ್ತೀವಿ. ಆದರೆ ಮಿಡ್ ಟರ್ಮ್ನಲ್ಲಿ ಈಗ ಎಷ್ಟು ನಿಮಗೆ ಪೋರ್ಷನ್ ಬಂದಿದೆಯೋ ಅದೆಲ್ಲ ಲೆಸನಿಗೂ ಕೂಡ ವರ್ಕ್ಶೀಟ್ ಇರುತ್ತದೆ. ದ್ವಿತೀಯ ಪಿಯುಸಿ- ಕನ್ನಡ ವಿಷಯ ಸಬ್ಜೆಕ್ಟ್ ಕೋಡ್ ಜೀರೋ ಒನ್, ಕನ್ನಡ ಅಭ್ಯಾಸ ಹಾಳೆ ಪದ್ಯ ಒಂದು, ಕದಡಿದ ಸಲಿಲಂ ತಿಳಿವಂದದೆ. ಇದ್ರ ಬಗ್ಗೆ ನೋಡ್ಕೊಳ್ಳಿ ಮಕ್ಕಳೇ. ಫಸ್ಟಿಗೆ ನಿಮಗೆ ಇಲ್ಲಿನ ಆ್ಯಕ್ಚುಲಿ ನಾನಿಲ್ಲಿ ಫಿಲ್ ಇನ್ the blanks ಹಾಕ್ತಾ ಹಾಕಬೇಕು ನಿಮಗೆ. ಫಿಲ್ ಇದು ಯೂಸ್ the bracket answer ಹಾಕಬೇಕು, ಬಟ್ ನಾನು ಇಲ್ಲಿ ಹಾಕಲಿಲ್ಲ ನಿಮಗೆ. ಬಟ್ ನೀವು ಆನ್ಸರ್ ಮಾಡಿ, ಇದಕ್ಕೆ ನಿಮಗೆ ಈಸಿ ಆಗುತ್ತದೆ ಈ ಎಲ್ಲ ಕ್ವಶನ್ಗಳಿಗೂ. ಆಮೇಲೆ ಎರಡು ಮೂರು ವಾಕ್ಯದಲ್ಲಿ ಯಾವೆಲ್ಲ ಇಂಪಾರ್ಟೆಂಟ್ ಇದೆ ನೋಡಿ, ಇವು ಇಂಪಾರ್ಟೆಂಟ್ ಇರುವಂಥ ಕ್ವಶನ್ಗಳು. ಹಾಗೆ ಸಂದರ್ಭ, ಸಂದರ್ಭದಲ್ಲೂ ಅಷ್ಟೇ. ಆಮೇಲೆ ಐದು ಆರು ವಾಕ್ಯದಲ್ಲಿ ಇಂಪಾರ್ಟೆಂಟಾಗಿ ಇವೆರಡು ಕ್ವಶನ್ಗಳನ್ನು ಇದ್ದೇ ಇರುತ್ತದೆ ಅದು. ಆಮೇಲೆ ಪದ್ಯದ ಭಾವಾರ್ಥ, ಈ ಸಾಮಾನ್ಯವಾಗಿ ಈ ಪಾಠದಿಂದನೇ ಪದ್ಯದ ಭಾವಾರ್ಥ ಇದ್ದೇ ಇರ್ತದೆ ನಿಮಗೆ. ಈ ಪಾಠದಲ್ಲಿ ಒಂದು ಇದ್ದೇ ಇರ್ತದೆ, ಒಂದು ಪದ್ಯ ಅಂತೂ ಯಾವ ಒಂದು ಪದ್ಯ ಅಂತೂ ಕೊಟ್ಟೆ ಕೊಟ್ಟಿರ್ತಾರೆ. ನಾನು ಇಲ್ಲಿ ಎರಡು ಪದ್ಯ ಕೊಟ್ಟಿದ್ದೀನಿ, ಒಂದು ಪದ್ಯ ಇದ್ದೇ ಇರ್ತದೆ. ಆಮೇಲೆ ಭಾಷಾಭ್ಯಾಸದಲ್ಲಿ ನಿಮಗೆ ನಾನಾರ್ಥಕ, ತತ್ಸಮ ತದ್ಭವ ರೂಪ, ಇಲ್ಲ ತತ್ಸಮ ತದ್ಭವ ಇರುತ್ತದೆ, ತದ್ಭವ ರೂಪ, ಸಮಾನಾರ್ಥಕ ನೋಡಿ, ನಾನಾರ್ಥ ತತ್ಸಮ ರೂಪ ಬರೆಯಿರಿ, ಸಮಾನಾರ್ಥಕ ಪದ್ಯದಲ್ಲಿ ಬಂದಿರುವ ನಾಮಪದಗಳನ್ನು ಪಟ್ಟಿ ಮಾಡಿರಿ ಅಂತ ಕೂಡ ಇರುತ್ತದೆ. ನೀವು ಇದನ್ನೆಲ್ಲ ಇಷ್ಟೊಂದು ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ವಿದ್ಯಾರ್ಥಿಗಳೇ ನಿಮಗೆ ತುಂಬ ಉಪಯುಕ್ತವಾಗುತ್ತದೆ. ಯಾಕೆಂದರೆ ಕೆಲವು ಇಂಪಾರ್ಟೆಂಟ್ ಕ್ವಶನ್ಗಳು ನಿಮಗೆ ಇದರಿಂದ ಬರುತ್ತದೆ. ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಪ್ರತಿನಿತ್ಯ ನಮ್ಮ ಯೂಟ್ಯೂಬ್ ಚಾನಲನ್ನು ಫಾಲೋ ಅಪ್ ಮಾಡ್ತಾ ಹೋಗಿ. ಒಂದೊಂದು ಲೆಸನ್ನಿಂದ ವರ್ಕ್ಶೀಟನ್ನು ನಾವು ಕೊಡ್ತಾ ಹೋಗ್ತೀವಿ. ಓಕೆನಾ? Thank you, bye bye, ಧನ್ಯವಾದಗಳು.